ಡಾಕ್ಟರ್ ಆಗಬೇಕು ಅಂತ ಅಮ್ಮನ ಕನಸು, ಆದರೆ ಓದೋ ಕಡೆ ಗಮನ ಇತ್ತು. ಆದರೂ ಕೂಡ ಬ್ಯಾಕ್ ಟು ಬ್ಯಾಕ್ ಹಾಡುಗಳನ್ನ ಹಾಡ್ತಾ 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 ಇವತ್ತು ಸಿಂಗರ್ ಆಗಿ, ಸಂಗೀತ ನಿರ್ದೇಶಕರಾಗಿ ನಿಂತಿದ್ದೀರಾ. ಒಂದು ವೇಳೆ ಡಾಕ್ಟರ್ ಆಗಿದ್ದಿದ್ರೆ ಅಂತ ಹೇಳಿ, ಆ ಅಮ್ಮನ ಕನಸು ನನ್ಸಲಾಗ ನನ್ಸಾಗಿಲ್ಲ, ಬೇಜಾರಿದೆಯಾ ಹೇಗೆ ಅಂತ ಹೇಳಿ?
ಬೇಜಾರೇನಿಲ್ಲ, ಇವಾಗ ನನಗೆ ಅದು ಥಿಂಕ್ ಮಾಡೋಕ್ಕೂ ಆಗ್ತಾ ಇಲ್ಲ.
ಹಾಂ
because ಅವಾಗ ಅಮ್ಮಂಗೆ ಆಸೆ ಇತ್ತು, ಬಟ್ ಮನೆ ಪರಿಸ್ಥಿತಿಗೋಸ್ಕರ ನಾನು ಹೋಗಿ ದುಡಿಲೇಬೇಕಾಗಿತ್ತು. ಆರ್ಕೆಸ್ಟ್ರಾಯಿಂದ ನನ್ನ ಜರ್ನಿ ಶುರುವಾಗಿದ್ದು, ಅಲ್ಲಿಂದ ಟ್ರ್ಯಾಕ್ ಅಂತ ಹಾಡಿ ಮೇನ್ ಸಿಂಗರ್ ಆಗಿ, then ಇವಾಗ ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ, ಇವಾಗ ಲೇಖನ ಆಡಿಯೋ ಕಂಪ್ನಿನೂ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಸೊ ಇದು ಜರ್ನಿನೇ ಒಂದು ಖುಷಿ ಇದೆ ನನಗೆ.
ಓಕೆ, ಎಲ್ಲರೂ ನಮ್ಮಲ್ಲೇ ಒಳ್ಳೊಳ್ಳೆ ಹಾಡುಗಾರರು ಇರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಈ ಒಂದು ಟ್ರೆಂಡು ಹೊರಗಿನಿಂದ ಕರೆಸ್ಬಿಟ್ಟು ಹಾಡ್ಸೋದ್ವಪ್ಪ, ಪರಭಾಷಿಗರನ್ನ ಕರ್ಕೊಂಬಂದು ಹಾಡ್ಸೋದ್ವಪ್ಪ ಅಂತ ಒಂದು ಒಂದು ಹವಾ ಕ್ರಿಯೇಟ್ ಮಾಡೋಕೆ ನೋಡ್ತಾರೆ ನಾವು ಗಮನಿಸ್ದಂಗೆ. ನಿಮ್ಮ ಈ ಲೇಖ ಆಡಿಯೋ ಸಂಸ್ಥೆಯಿಂದ ಜಾಸ್ತಿ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡ್ತೀರಾ ಹೇಗೆ ಅಂತ ಹೇಳಿ?
ಖಂಡಿತ, ಯಾಕಂದರೆ ಈವನ್ ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲೂ ಸುಮಾರೊಂದು ಇಪ್ಪತ್ತೈದು ಮೂವತ್ತು ಸಾಂಗ್ಗಳು ಇದುವರೆಗೂ ನನ್ನ ಕಂಪೋಸಿಷನ್ನಲ್ಲಿ, ಅಂದರೆ ಮಿಲ್ ಫಿಲ್ಮ್ ಫಿಲ್ಮ್ ಸಾಂಗ್ಸ್ ಬಂದಿರ್ಬೋದು, ಬಟ್ ಅದರಲ್ಲಿ ನಾನು ಹಾಡಿರೋದು ಒಂದೋ ಎರಡೋ ಇರ್ಬೋದು.
ಹ್ಮ್ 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 ಹ್ಮ್
ಇನ್ನೆಲ್ರಿಗೂ ಬೇರೆಯವ್ರಿಗೆ ಆದಷ್ಟು ಅವಕಾಶನೇ ನಾನು ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ.
ಅದೇನೆ. ಹ್ಮ್ ಹ್ಮ್
ಆ್ಯಂಡ್ ಲೇಖ ಆಡಿಯೋನಲ್ಲೂ ಸುಮಾರು ಪ್ಲ್ಯಾನ್ಸ್ಗಳಿದೆ ನನಗೆ.
ಹ್ಮ್ ಹ್ಮ್
ಅಂದರೆ ಒಂದಷ್ಟು ಆಲ್ಬಮ್ ಸಾಂಗ್ಸ್ಗಳು, ಮತ್ತು ಹೊಸೊಬ್ಬರಿಗೆ ಹೊಸ ವಾಯ್ಸ್ಗಳಿಗೆ ಒಂದು ಒಂದಷ್ಟು ಅವಕಾಶ ಕೊಡಬೇಕು, ಮತ್ತು ಲಿರಿಸಿಸ್ಟ್ಗಳಿಗೆ ಸುಮಾರು ಜನ, ನನಗಂತೂ ಇನ್ಸ್ಟಾ ಎಫ್ ಬಿನಲ್ಲಿ ತುಂಬ ಜನ ಮೆಸೇಜ್ ಹಾಕ್ತಿರ್ತಾರೆ, ಮೇಡಮ್ ಈ ಲಿರಿಕ್ಸು ಅಂತ ಒಂದಷ್ಟು ಜನ ವಾಯ್ಸ್ ಕಳಿಸ್ತಿರ್ತಾರೆ.
ಹ್ಮ್ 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 ಹ್ಮ್
ಸೊ ನಮ್ಮದೇ ಕಂಪ್ನಿ ಇವಾಗ ನನ್ನದೇ ಸ್ಟುಡಿಯೋ ಇದೆ.
ಹ್ಮ್
ಮುಂಚೆ ಆದರೆ ಮನೆಯಲ್ಲಿ ಚಿಕ್ಕ ಸ್ಟುಡಿಯೋ ಮಾಡ್ಕೊಂಡಿದ್ದೆ, ಈಗ ಪ್ರೊಫೆಷ್ನಲಾಗಿ ಒಂದು ಸ್ಟುಡಿಯೋ ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ನನ್ನ ಹತ್ರ ಎಲ್ಲ ಇರೋದ್ರಿಂದ ಇವಾಗ ನಾನು ಮಾಡ್ಬೋದು, ಒಂದಷ್ಟು ಬೇರೆಯವ್ರಿಗೂ ಅವಕಾಶಗಳನ್ನ ಕೊಡ್ಬೋದು.
ಸೂಪರ್.